Hi friends, welcome to Kavitha vlogs and tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ, ತುಂಬಾ ಕೊಳಕಾಗಿದೆ ಮ್ಯಾಟು. ಅದನ್ನು ಉಜ್ಜಿ ತಿಕ್ಕಿ ತೊಳೆಯೋದಕ್ಕೆ ಟೈಮೇ ಇಲ್ಲ. ಮತ್ತು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ವಾಷಿಂಗ್ ಮಿಷಿನ್ ಎಲ್ಲ ಗಲೀಜಾಗುತ್ತೆ. ವಾಷಿಂಗ್ ಮಿಷಿನ್ಗೆ ಹಾಕ್ತೀರಾ ನೀವು ಯಾವ ರೀತಿ ಉಜ್ಜಿ ತಿಕ್ಕಿ ತೊಳಿತೀರಾ, ತುಂಬ ಸುಲಭವಾಗಿ ಯಾವ ರೀತಿ ಕ್ಲೀನ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಈ ಲಿಕ್ವಿಡ್ನ ಇದಕ್ಕೆ ಹಾಕಿದೆ. ಈ ಲಿಕ್ವಿಡ್ ಹಾಕಿದ್ರೆ ಸಾಕು. ಇದು ಯಾವ ಲಿಕ್ವಿಡ್ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನು ಹಾಕ್ಬಿಟ್ಟು ನೀವು ಒಂದು ಎರಡು ನಿಮಿಷ ನೆನೆಸಿಟ್ಬಿಟ್ಟು ಮತ್ತು ನೀವೇನಾದರೂ ಕೋಲ್ ತಗೊಂಡು ಲೈಟಾಗಿ ಅದನ್ನು ಸ್ವಲ್ಪ ಅದನ್ನು ಪ್ರೆಸ್ ಮಾಡಿದ್ರೆ ಸಾಕು, ಅದರಲ್ಲಿರ್ತಕ್ಕಂಥ ಕೊಳೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಆದರೆ ನೀವು ಒಂದು ಎರಡು ನಿಮಿಷ ನೆನೆಸಿಡ್ಬೇಕಾಗತ್ತೆ. ನೋಡಿ, ನಾನು ಕೈಯಲ್ಲೇನು ಇದೇ ಮಾಡ್ತಾಯಿಲ್ಲ, ತೊಳಿತಾ ಇಲ್ಲ. ಈ ಡೈರೆಕ್ಟಾಗಿ ನಾನು ಕೋಲಲ್ಲೇ ಅದನ್ನು ನೆನೆಸಿಡ್ತಾ ಇದ್ದೀನಿ. ಒಂದು ಎರಡು ನಿಮಿಷ ನೆನೆಸಿಟ್ಟಿದ್ದಾಯಿತು. ಎರಡು ನಿಮಿಷ ನೆನೆಸಿಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ. ಒಂದು ಎರಡೇ ಎರಡು ನಿಮಿಷ ಬಿಟ್ಟು ಅದಾದಮೇಲೆ ನೀವು ಇದನ್ನು ಮತ್ತೆ ಇದೇ ಕೋಲಲ್ಲಿ ನೀವು ಇದನ್ನು ಕ್ಲೀನ್ ಮಾಡಬೇಕಾಗತ್ತೆ. ಅದು ಕ್ಲೀನ್ ಮಾಡಿದ್ರೆ ಮತ್ತೆ ನೀವೇ ನೋಡ್ಬೋದು ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಎರಡು ನಿಮಿಷ ಆಯಿತು, ನಾನು ಮತ್ತೆ ಮಾಡ್ತಿದ್ದೀನಿ. ಈ ರೀತಿ ಕೋಲಲ್ಲಿ ಲೈಟಾಗಿ ಸ್ವಲ್ಪ ಮೇಲೆ ಕೆಳಗೆ ಈ ರೀತಿ ಮಾಡಿಕೊಂಡ್ರೆ ಸಾಕು. ಇಲ್ಲ ನಿಮ್ಮ ಮನೆಯಲ್ಲಿ ಬಾಟ್ಲ್ ಇದ್ದರೆ ಅದು ಬಾಟ್ಲ್ ಮುಂದೆ ಭಾಗ ಮಾತ್ರ ಕಟ್ ಅದನ್ನು ಕೋಲ್ಗೆ ಸೇರಿಸ್ಬಿಟ್ಟು ಬೇಕಾದರೆ ಅದರಿಂದನೂ ನೀವು ಇದನ್ನು ಕ್ಲೀನ್ ಮಾಡ್ಬೋದು. ಆದರೆ ನೀವು ಆ ರೀತಿ ಕ್ಲೀನ್ ಮಾಡೋ ಅವಶ್ಯಕತೆನೇ ಇಲ್ಲ. ನೋಡಿ, ಕೋಲಲ್ಲಿ ಮೇಲೆ ಕೆಳಗೆ ಮಾಡಿದೆ ಅಷ್ಟೇ, ಎರಡು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ನೋಡಿ, ನೀವೇ ನೋಡ್ಬೋದು ಪೂರ್ತಿ ಮ್ಯಾಟಲ್ಲಿರ್ತಕ್ಕಂಥ ಕೊಳೆ ಎಲ್ಲ ಆ ಬಕೆಟಲ್ಲಿ ಬಂದಿದೆ. ಎರಡೇ ನಿಮಿಷ ನೆನೆಸಿಟ್ರು ಸಾಕು ಫ್ರೆಂಡ್ಸ್. ಜಾಸ್ತಿ ಹೊತ್ತು ನೆನೆಸಿಡೋ ಅವಶ್ಯಕತೆ, ತುಂಬ ಜಾಸ್ತಿ ಗಲೀಜಿತ್ತು ಅಂತ ಅಂದರೆ ಮಾತ್ರ ಒಂದು ಐದು ಹತ್ತು ನಿಮಿಷ ನೀವು ನೆನೆಸಿಟ್ರು ಪರವಾಗಿಲ್ಲ. ನೋಡಿ, ಒಗ್ದಿದ್ದಾದಮೇಲೆ ನೀವೇ ನೋಡ್ಬೋದು ರಿಸಲ್ಟ್. ನೀವೇ ನೋಡಿದ್ರಲ್ಲ ಯಾವ ರೀತಿ ಎಷ್ಟು ಕೊಳೆ ಇತ್ತಂತ ಬಕೆಟಲ್ಲಿ. ತುಂಬ ನೋಡಿ ಎಷ್ಟು ಗಲೀಜಾಗಿದೆ ಅಂತ ನೀವೇ ನೋಡ್ಬೋದು. ಈ ಥರ ಪೂರ್ತಿ ಕೊಳೆ ಎಲ್ಲ ಬಕೆಟ್ಗೆ ಬಂದುಬಿಟ್ಟಿರುತ್ತೆ. ಅದ ಅದಾದಮೇಲೆ ಮ್ಯಾಟ್ನ ಗೋಡೆ ಮೇಲೆ ಹಾಕ್ಬೋದು. ನೀವು ಎಲ್ಲಿ ಬೇಕಾದರೂ ಒಣಗಿಸ್ಕೊಂಡ್ರೆ ಸಾಕು. ನೋಡಿ, ನಾನು ಒಣಗಿಸಿ ತೋರಿಸಿದ್ದೀನಿ ಎಷ್ಟು ಕೊಳೆ ಇತ್ತು. ಈಗ ಪೂರ್ತಿ ಕ್ಲೀನ್ ಆಗಿಬಿಟ್ಟಿದೆ. ಈ ರೀತಿ ಮಾಡೋದ್ರಿಂದ ನೀವು ವಾಷಿಂಗ್ ಮಿಷನ್ಗೆ ಹಾಕೋ ಅವಶ್ಯಕತೆನೇ ಇಲ್ಲ. ಎಷ್ಟೇ ಮ್ಯಾಟ್ ಇದ್ರೂ ನೀವು ಕೈಯಲ್ಲಿ ಉಜ್ಜಿ ತೊಳಿದಿರಾನೆ ಈ ರೀತಿ ಎರಡು ನಿಮಿಷ ನೆನೆಸ್ಬಿಟ್ಟು ನೀವು ಇದನ್ನು ತೊಳಿಬೋದು. ಆ ಮ್ಯಾಜಿಕ್ ಒಂದು ಲಿಕ್ವಿಡ್ ಯಾವುದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಅದೇ ಲಿಕ್ವಿಡ್ನ ನಾನು ಈ ಶಿಂಕಿಗೂ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಶಿಂಕಿಗೆ ಬೇಕಾದರೂ ಯೂಸ್ ಮಾಡ್ಬೋದು. ನೀವು ಸ್ಟೀಲ್ ಶಿಂಕಿಗೆ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇದನ್ನು ಹಾಕ್ಬಿಟ್ಟು ಲೈಟಾಗಿ ನೀವು ಸ್ಕ್ರಬ್ ಮಾಡಿದ್ರು ಸಾಕು ಸ್ಕ್ರಬ್ಬರಲ್ಲಿ. ಅದಾದಮೇಲೆ ನೀವು ಇದನ್ನು ತೊಳೆದ್ಬಿಡಿ, ತುಂಬ ನೀಟಾಗಿ ಕ್ಲೀನಾಗೋಗುತ್ತೆ. ನೋಡಿ, ಸ್ಕ್ರಬ್ಬರಲ್ಲಿ ಸ್ಕ್ರಬ್ ಮಾಡಿಬಿಟ್ಟು ಈ ರೀತಿ ನೀರು ಹಾಕ್ಕೊಂಡು ತೊಳೆದ್ರೆ ಸಾಕು. ಒಂಚೂರು ಅದರಲ್ಲಿ ಅಂಟಂಟಿರ್ಬೋದು, ಜಿಡ್ಡಾಂಶ ಇರ್ಬೋದು, ಏನೂ ಇರೋದಿಲ್ಲ. ಈ ಒಂದು ಲಿಕ್ವಿಡ್ ಯಾವ ರೀತಿ ರೆಡಿ ಮಾಡಬೇಕಂತ ನಾನು ನಿಮಗೀಗ ತೋರಿಸ್ಕೊಡ್ತೀನಿ. ಈ ಒಂದು ಲಿಕ್ವಿಡ್ನ ನೀವು ಮಾಡಿಬಿಟ್ಟು ಮನೆಯಲ್ಲಿರ್ತಕ್ಕಂಥ ಎಲ್ಲ ಕೆಲಸನ ನೀವು ಸುಲಭವಾಗಿ ಮಾಡ್ಕೊಬೋದು. ನೋಡಿ, ಅಡುಗೆ ಮನೆಯಿಂದ ಹಿಡಿದು ಪೂರ್ತಿ ಕೆಲಸನ ನೀವು ಇದರಿಂದ ಮಾಡ್ಕೊಬೋದು. ನೋಡಿ, ಇದಕ್ಕೆ ಒಂದು ಬಟ್ಲು ತಗೊಂಡಿದ್ದೀನಿ. ಅದರಲ್ಲಿ ಬಿಸಿ ಬಿಸಿ ನೀರನ್ನ ನಾನು ಇದರಲ್ಲಿ ತಗೊಂಡಿದ್ದೀನಿ. ಆ ಬಿಸಿ ನೀರಲ್ಲಿ ನೋಡಿ ನಾನು ಸ್ವಲ್ಪ ಸರ್ಫ್ ಎಕ್ಸೆಲ್ ಲಿಕ್ವಿಡ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಸುಲಭವಾಗಿ ಪ್ರತಿಯೊಬ್ಬರಿಗೂ ಸಿಕ್ಬಿಡುತ್ತೆ. ಚಿಕ್ಕ ಚಿಕ್ಕ ಪ್ಯಾಕೆಟಿಂದ ಹಿಡಿದು ದೊಡ್ಡದವ್ರಿಗೂ ಯಾವ್ದು ಬೇಕಾದರೂ ಸಿಗುತ್ತೆ. ಆ ಲಿಕ್ವಿಡ್ನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ಬಿಟ್ಟು ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ, ನಿಮ್ಮ ಮನೆಯಲ್ಲಿ ಕಲ್ಲುಪ್ಪಿದ್ರೆ ಅದನ್ನು ಹಾಕ್ಕೊಳ್ಳಿ, ಅದು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಅದು ಕಲ್ಲುಪ್ಪು ಹಾಕಿದ್ದಾದಮೇಲೆ ಸ್ವಲ್ಪ ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ. ವೆನಿಗರ್ ಜೊತೆ ಬೇಕಾದರೆ ನೀವು ನಿಂಬೆಹಣ್ಣು ಸಣ್ಣ ವೆನಿಗರ್ ಇಲ್ಲದೆ ಇರೋರು ನಿಂಬೆಹಣ್ಣನ್ನ ನೀವು ಬಳಸ್ಬೋದು, ಇಲ್ಲಾಂದರೆ ವೆನಿಗರ್ ಹಾಕಿದ್ರೆ ಅಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೋಡಿ, ಸ್ವಲ್ಪ ವೆನಿಗರ್ನ ನಾನು ಹಾಕಿದ್ದಾಯಿತು. ಅದಾದಮೇಲೆ ಇದಕ್ಕೆ ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಸ್ವಲ್ಪ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆಗೆ ಬಳಸ್ತೀವಲ್ಲ ಅದೇ ಸೋಡಾ ಇದು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ, ಪೂರ್ತಿ ಲಿಕ್ವಿಡ್ನ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಇದೇ ಒಂದು ಮ್ಯಾಜಿಕ್ ಲಿಕ್ವಿಡ್ ಇದು. ಇದನ್ನು ನೀವು ಮಾಡಿಟ್ಕೊಂಡು ಮನೆಯಲ್ಲಿರ್ತಕ್ಕಂಥ ಪೂರ್ತಿ ಕೆಲಸನ ನೀವು ಮಾಡ್ಕೊಬೋದು. ಆದರೆ ಈ ಬಿಸಿ ಬಿಸಿ ನೀರಲ್ಲೇ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ, ಸ್ವಲ್ಪ ಬೆಚ್ಚಗೆ. ನೋಡಿ ಫ್ರೆಂಡ್ಸ್, ಇದನ್ನು ನೀವು ಯಾವುದಕ್ಕೆ ಬೇಕಾದರೂ ಬಳಸ್ಬೋದು. ನೋಡಿ, ನಾನು ಟಾಯ್ಲೆಟ್ ರೂಮ್ನ ಕ್ಲೀನ್ ಮಾಡೋ ಸಹ ಇದರಲ್ಲಿ ತೋರಿಸ್ಕೊಡ್ತೀನಿ. ಅದೇ ರೀತಿ ಟೈಲ್ಸ್ ಯಾವ ರೀತಿ ಕ್ಲೀನ್ ಮಾಡೋದು, ಈ ಒಂದು ಲಿಕ್ವಿಡ್ ಮಾಡಿಟ್ಕೊಂಬಿಟ್ಟು ನೋಡಿ, ಸ್ವಲ್ಪ ಬಿಸಿ ಇರಬೇಕಂದ್ರೆ ಇದನ್ನು ನೀವು ಹಾಕ್ಬಿಟ್ಟು ಲೈಟಾಗಿ ಈ ರೀತಿ ಸ್ಕ್ರಬ್ ಮಾಡಿಕೊಂಡ್ರು ಸಾಕು. ಲೈಟಾಗಿ ಗಲೀಜಿದ್ರೆ ಮಾತ್ರ, ಸ್ವಲ್ಪ ಗಲೀಜಿದ್ರೆ ಮಾತ್ರ ಈ ರೀತಿ ಸ್ಕ್ರಬ್ ಮಾಡಿ, ಇಲ್ಲಾಂದರೆ ಫ್ಲಶ್ ಆನ್ ಮಾಡಿ ಬಿಟ್ಟರು ಸಾಕು. ಒಂಚೂರು ಕೊಳೆ ಕರೆ ಏನೂ ಇರೋದಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಮತ್ತು ಬ್ಯಾಡ್ ಸ್ಮೆಲ್ ಏನೂ ಇರೋದಿಲ್ಲ. ಇದರಲ್ಲಿ ನಾವು ಲಿಕ್ವಿಡ್ಡು ಮತ್ತು ಸೋಡಾ, ವೆನಿಗರ್ ಎಲ್ಲ ಹಾಕಿರೋದ್ರಿಂದ ಕ್ಲೀನಿಂಗಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನಾಗೋಗುತ್ತೆ. ನೋಡಿ, ಈಗ ನೀವೇ ನೋಡ್ಬೋದು ರಿಸಲ್ಟು. ಆಗಲೇ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ. ಪೂರ್ತಿ ಒಂಚೂರು ಕರೆ ಏನೂ ಇಲ್ದಿರ ನೀಟಾಗಿ ಕ್ಲೀನಾಗೋಗುತ್ತೆ. ಅದ್ರ ಜೊತೆಯಲ್ಲಿ ನೋಡಿ, ಕೆಳಗಡೆ ಟೈಲ್ಸ್ ಆಗ್ಬೋದು, ಮೇಲೆ ಇರ್ತಕ್ಕಂಥ ಟೈಲ್ಸ್ ಬಚ್ಚಲ ಮನೆಯಲ್ಲಿ ಪ್ರತಿಯೊಂದು ಅಷ್ಟೇ ನೀವು ಹಾಕಿ ಒಂದು ಎರಡು ನಿಮಿಷ ಒಂದು ಲೈಟಾಗಿ ಸ್ಕ್ರಬ್ ಮಾಡಬೇಕಾಗತ್ತೆ. ನೀವು ಜಾಸ್ತಿ ಸ್ಕ್ರಬ್ ಮಾಡೋ ಅವಶ್ಯಕತೆನೇ ಇಲ್ಲ. ಇಲ್ಲ ರೆಗ್ಯುಲರಾಗಿ ನೀವು ತೊಳಿತಾ ಇರ್ತೀರಿ ಅಂದರೆ ನೀವು ಇದನ್ನು ಹಾಕ್ಬಿಟ್ಟು ಲೈಟಾಗಿ ನೀರಲ್ಲಿ ಕ್ಲೀನ್ ಮಾಡಿಕೊಂಡ್ರು ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸಿದ್ದೀನಿ. ಒಂದು ಚೂರು ಕರೆ ಕೊಳೆ ಆ ಥರ ಏನೂ ಇರೋದಿಲ್ಲ ಫ್ರೆಂಡ್ಸ್. ಇದನ್ನು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ನೀವು ಬಿಟ್ಬಿಟ್ಟು ನೋಡಿ, ಲೈಟಾಗಿ ಈ ರೀತಿ ನೀರು ಬಿಟ್ಕೊಂಡ್ರು ಸಾಕು, ಪೂರ್ತಿ ಕೊಳೆ ಏನೇ ಇದ್ದರೂ ಅದೆಲ್ಲ ಹೊಟ್ಟೋಗ್ಬಿಟ್ಟು ತುಂಬಾ ಶೈನಿಂಗ್ ಹೊಡಿತಾ ಇರುತ್ತೆ. ಪೂರ್ತಿ ಟೈಲ್ಸ್ ಏನಿದೆ ಅದೆಲ್ಲ ಅಷ್ಟೇ ಶೈನಿಂಗ್ ಹೊಡಿದ್ರ ಜೊತೆ ಬ್ಯಾಡ್ ಸ್ಮೆಲ್ ಏನೂ ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ಲಿಕ್ವಿಡ್ ಅಂತೂ ತುಂಬಾ ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. ಪ್ರತಿಯೊಂದು ಕೆಲಸದಲ್ಲೂ ನೀವು ಇದನ್ನು ಬಳಸ್ಬೋದು. ನೋಡಿ, ಅಡುಗೆ ಮನೆಯಿಂದ ಹಿಡಿದು ಪೂರ್ತಿ ಮನೆಯನ್ನು ಕ್ಲೀನ್ ಮಾಡೋದಕ್ಕೆ ನೀವು ಈ ಒಂದು ಲಿಕ್ವಿಡ್ನ ಪ್ರತಿಯೊಂದಕ್ಕೂ ಬಳಸ್ಬೋದು. ನೀವು ಒಂದು ಲಿಕ್ವಿಡ್ ಮಾಡಿಟ್ಕೊಂಡ್ರೆ ಸಾಕು, ಎಲ್ಲದಕ್ಕೂ ನೀವು ಇದನ್ನು ಬಳಸ್ಬೋದು. ನೋಡಿ, ಅದೇ ರೀತಿ ವಾಶ್ ಬೇಷನ್ ಕ್ಲೀನ್ ಮಾಡೋದಾಗ್ಬೋದು, ಶಿಂಕ್ ಕ್ಲೀನ್ ಮಾಡ್ಬೋದು, ಪ್ರತಿಯೊಂದನ್ನು ಅಷ್ಟೇ ನೀವು ಇದನ್ನು ಹಾಕ್ಬಿಟ್ಟು ಲೈಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಗಲೀಜಿತ್ತು ಅಂದರೆ ಮಾತ್ರ ಸ್ಕ್ರಬ್ ಮಾಡಿ, ಇಲ್ಲಾಂದರೆ ನೀರು ಹಾಕಿ ತೊಳೆದ್ರೆ ಸಾಕು. ನೋಡಿ, ಈ ರೀತಿ ಲೈಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ, ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆಯೇ ಇಲ್ಲ. ಒಂದು ಚೂರು ಏನು ಗಲೀಜಿಲ್ದಿರ ಪೂರ್ತಿ ನೀಟಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಪೂರ್ತಿ ಶೈನಿಂಗ್ ಹೊಡೆಯುತ್ತೆ ಫ್ರೆಂಡ್ಸ್. ನೋಡಿ, ಅದೇ ಲಿಕ್ವಿಡಿಂದ ನೋಡಿ ಯಾವ ರೀತಿ ಮಾಪ್ನ ಸಹ ಕ್ಲೀನ್ ಮಾಡ್ಬೋದು. ಮಾಪ್ ಅಂದರೆ ನಾವು ಮನೆಯೆಲ್ಲ ಒರೆಸ್ತಿರ್ತೀವಿ, ಅದು ತುಂಬ ಗಲೀಜಾಗ್ಬಿಟ್ಟಿರುತ್ತೆ, ನಾವು ಅದನ್ನೆಲ್ಲ ಕ್ಲೀನ್ ಮಾಡಲ್ಲ ಆಗಾಗ. ನೋಡಿ, ಇದನ್ನು ಈ ರೀತಿ ಒಂದು ಕವರ್, ಒಂದು ಚೀಲ ಕವರ್ ಬಂದಿರುತ್ತಲ್ವ, ಆ ಥರ ಒಂದು ಚೀಲ ಅಲ್ಲಿ ಅಥವಾ ಈ ಥರ ಚೀಲ ಕವರಲ್ಲಿ ಹಾಕ್ಬಿಟ್ಟು ಅದ್ರ ಒಳಗಡೆ ಸ್ವಲ್ಪ ಲಿಕ್ವಿಡ್ ಮತ್ತು ನೀರನ್ನ ಹಾಕ್ಬಿಟ್ಟು ನೀವು ಒಳಗಡೆನೇ ಕ್ಲೀನ್ ಮಾಡ್ಬೋದು. ಯಾವ ರೀತಿ ಕ್ಲೀನ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಪೂರ್ತಿ ನೋಡಿ. ಆ ಲಿಕ್ವಿಡ್ನ ಹಾಕಿದ್ರೆ ಸಾಕು, ಅದರೊಳಗೆ ನೀರು ಮತ್ತು ಲಿಕ್ವಿಡ್ನ ಅದರೊಳಗೆ ಸೇರಿಸಿ ಒಳಗಡೆನೆ ಅದನ್ನು ನೀಟಾಗಿ ಒಂದು ಎರಡು ನಿಮಿಷ ಅಥವಾ ಐದು ನಿಮಿಷ ಬಿಟ್ಟು ಅದಾದಮೇಲೆ ಅದನ್ನು ಕ್ಲೀನ್ ಮಾಡಿ ತೊಳೆದ್ರೆ ಸಾಕು. ಪೂರ್ತಿ ಅದರಲ್ಲಿರೋ ಕೊಳೆ ಎಲ್ಲ ಅದರಲ್ಲಿ ಬಂದುಬಿಟ್ಟಿರುತ್ತೆ. ಮತ್ತು ಚೆನ್ನಾಗಿರೋ ನೀರಲ್ಲಿ ಅದನ್ನು ಜಾರಿಸ್ಕೊಂಡ್ರೆ ಸಾಕು. ನೋಡಿ, ಲೈಟಾಗಿ ಈ ರೀತಿ ಅಂದ್ಕೊಂಡ್ರು ಸಾಕು, ಅದರಲ್ಲಿ ಇರ್ತಕ್ಕಂಥ ಕೊಳೆ ಎಲ್ಲ ಪೂರ್ತಿ ಆ ನೀರಲ್ಲಿ ಬಂದುಬಿಟ್ಟಿರುತ್ತೆ. ಬಂದಿದ್ದಾದಮೇಲೆ ನೀವು ಇದನ್ನು ಚೆನ್ನಾಗಿರೋ ನೀರಲ್ಲಿ ಜಾಲಿಸ್ಕೊಂಬಿಡಿ. ಜಾಲಿಸ್ಬಿಟ್ಟು ಮತ್ತೆ ಒಣಗಿಸಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಒಂದು ಚೂರು ಕೊಳೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ಪೂರ್ತಿ ಕೊಳೆ ಅದರಲ್ಲಿ ಬಂದುಬಿಟ್ಟಿದೆ. ಮತ್ತು ಇದನ್ನು ಚೆನ್ನಾಗಿರೋ ನೀರಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.